ಹಾಯ್ ಎಲ್ಲರಿಗೂ ನಮಸ್ಕಾರ. ಕರ್ನೂಲ್ ಬಸ್ ದುರಂತ: ಬೆಂಗಳೂರಿಗೆ ಬರುತ್ತಿದ್ದ ಕಾವೇರಿ ಟ್ರಾವೆಲ್ಸ್ ಬಸ್ಗೆ ಬೆಂಕಿ ಹತ್ತಿಕೊಂಡಿದ್ದು ಹೇಗೆ? ಬಸ್ನಿಂದ ಪಾರಾದ ಪ್ರಯಾಣಿಕರು ಹೇಳಿದ್ದೇನು? ಆಂಧ್ರಪ್ರದೇಶದ ಕರ್ನೂಲ್ ಬಳಿ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ಹೈದರಾಬಾದ್ನಿಂದ ಬೆಂಗಳೂರಿಗೆ ತೆರಳುತ್ತಿದ್ದ Kaveri Travels old sleeper bus ಅಪಘಾತಕ್ಕೀಡಾಗಿ ಬೆಂಕಿಗೆ ಆಹುತಿಯಾಗಿದೆ. ಈ ದುರ್ಘಟನೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದು, ಕೆಲವರು ಕಿಟಕಿಗಳ ಮೂಲಕ ಪಾರಾಗಿದ್ದಾರೆ. ಬಸ್ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಬೆಂಕಿ ಹೊತ್ತಿಕೊಂಡಿದೆ ಎಂದು ತಿಳಿದುಬಂದಿದೆ. ಘಟನೆ ಹೇಗೆ ನಡೆಯಿತು ಎಂಬುದನ್ನು ಬಸ್ನಲ್ಲಿದ್ದ ಪ್ರಯಾಣಿಕರು ವಿವರಿಸಿದ್ದಾರೆ. ಬಸ್ ದುರಂತದ ಘಟನೆಯ ಕುರಿತು ತನಿಖೆಯನ್ನು ನಡೆಸಲಾಗಿದೆ. ಮುಂಜಾನೆ ಮೂರರಿಂದ ಮೂರೂವರೆ ಗಂಟೆ ಸುಮಾರಿಗೆ ಪ್ರಯಾಣಿಕರು ಗಾಢ ನಿದ್ದೆಯಲ್ಲಿದ್ದಾಗ ಸಂಭವಿಸಿದ ಅಗ್ನಿ ಅವಘಡ. ಸ್ಲೀಪರ್ ಸೀಟ್ಗಳ ಪರದೆಗಳಿಂದಾಗಿ ಘಟನೆಯ ಬಗ್ಗೆ ಅರಿಯದೆ ಬೆಂಕಿಯ ಕೆನ್ನಾಲಿಗೆಗೆ ಸಿಲುಕಿದ ಪ್ರಯಾಣಿಕರು. ಮುರಿದಿದ್ದ ಹಿಂಭಾಗದ ತುರ್ತು ನಿರ್ಗಮನ ಬಾಗಿಲ ಮೂಲಕ ಜಿಗಿದು ಪ್ರಾಣ ಉಳಿಸಿಕೊಂಡ ಕೆಲವು ಪ್ರಯಾಣಿಕರು. ಘಟನೆ ನಡೆದದ್ದು ಹೇಗೆ? ಈ ಘಟನೆ ಸುಮಾರು ಮುಂಜಾನೆ ಮೂರರಿಂದ ಮೂರು ಮೂವತ್ತು ಗಂಟೆಯ ಸುಮಾರಿಗೆ ಸಂಭವಿಸಿತು. ಬಸ್ನಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಪ್ರಯಾಣಿಕರಿದ್ದರು. ಘಟನೆ ಸಂಭವಿಸಿದಾಗ ಬಹುತೇಕ ಮಂದಿ ಗಾಢ ನಿದ್ರೆಯಲ್ಲಿದ್ದರು. ಬೆಂಕಿಯ ಜ್ವಾಲೆ ವೇಗವಾಗಿ ಆವರಿಸಿದ್ದ ಕಾರಣ ಹಲವರಿಗೆ ಹೊರಬರಲು ಸಾಧ್ಯವಾಗಲಿಲ್ಲ. ನೋಡುತ್ತಿದ್ದಂತೆ ಬೆಂಕಿ ಇಡೀ ಇಡೀ ಬಸ್ ಅನ್ನು ಆವರಿಸಿತು ಎಂದು ಬದುಕುಳಿದ ಪ್ರಯಾಣಿಕರಾದ ಹಾರಿಕಾ ಎಂಬಾಕೆ ಈ ದುರದೃಷ್ಟಕರ ಘಟನೆಯನ್ನು ವಿವರಿಸಿದ್ದಾರೆ. ಬಸ್ ದ್ವಿಚಕ್ರ ವಾಹನವೊಂದಕ್ಕೆ ಡಿಕ್ಕಿ ಹೊಡೆದ ನಂತರ ಬೆಂಕಿ ಹೊತ್ತಿಕೊಂಡಿದೆ ಎಂದು ತಿಳಿದುಬಂದಿದೆ. ನಾನು ನಿದ್ರೆಯಲ್ಲಿದ್ದೆ. ಗದ್ದಲ ಕೇಳಿ ಎಚ್ಚರಗೊಂಡಾಗ ಬಸ್ ಸಂಪೂರ್ಣವಾಗಿ ಬೆಂಕಿಯಿಂದ ಹೊತ್ತಿ ಉರಿಯುತ್ತಿತ್ತು ಎಂದು ಹಾರಿಕಾ ವಿವರಿಸಿದ್ದಾರೆ. ಅವರ ಅದೃಷ್ಟಕ್ಕೆ ಬಸ್ನ ಹಿಂಭಾಗದ ತುರ್ತು ನಿರ್ಗಮನ ಬಾಗಿಲು ಮುರಿದಿತ್ತು. ಹಿಂಬದಿಯ ಬಾಗಿಲು ಮುರಿದ ಕಾರಣ ನಾನು ಅದರ ಮೂಲಕ ಹೊರಗೆ ಜಿಗಿದೆ. ಜಿಗಿಯುವಾಗ ನನಗೆ ಗಾಯವಾಯಿತು ಎಂದು ಹಾರಿಕಾ ಅವರು ಈ ಘಟನೆ ಪ್ರತಿಕ್ರಿಯಿಸಿದ್ದಾರೆ. ಕಿಟಕಿ ಪರದೆಗಳೇ ಅಡ್ಡಿ: ಈ ಸ್ಲೀಪರ್ ಬಸ್ನಲ್ಲಿ ಪ್ರಯಾಣಿಕರ ಗೌಪ್ಯತೆಗಾಗಿ ಸೀಟ್ಗಳಿಗೆ ಪರದೆಗಳಿದ್ದವು. ಇದು ಹಲವು ಪ್ರಯಾಣಿಕರಿಗೆ ಮತ್ತಷ್ಟು ತೊಂದರೆ ಉಂಟು ಮಾಡಿತು. ಇದು ಸ್ಲೀಪರ್ ಆಗಿದ್ದರಿಂದ ನಾವು ನಮ್ಮ ಆಸನದಲ್ಲಿ ಹೋಗಿ ಮಲಗುತ್ತೇವೆ. ಪರದೆಗಳ ಕಾರಣದಿಂದಾಗಿ ಯಾರು ಎಲ್ಲಿದ್ದಾರೆ ಅಥವಾ ಎಷ್ಟು ಜನರಿದ್ದಾರೆ ಎಂದು ತಿಳಿಯಲು ಸಾಧ್ಯವಾಗುವುದಿಲ್ಲ ಎಂದು ಹಾರಿಕಾ ಆತಂಕ ವ್ಯಕ್ತಪಡಿಸಿದ್ದಾರೆ. ಬದುಕುಳಿದ ಇನ್ನೊಬ್ಬ ಪ್ರಯಾಣಿಕರಾದ ಸೂರ್ಯ ಅವರ ಪ್ರಕಾರ, ಬೆಂಕಿ ಬಹುಶಃ ಎರಡು ನಲವತ್ತೈದರ ಸುಮಾರಿಗೆ ಪ್ರಾರಂಭವಾಗಿದೆ. ಒಂದು ಬೈಕ್ ಬಂದು ಏನೋ ಸಂಭವಿಸಿತು. ನಮಗೆ ಸ್ಪಷ್ಟತೆ ಇಲ್ಲ. ಬೈಕ್ ಬಸ್ನ ಕೆಳಗೆ ಸಿಲುಕಿ ಕಿಡಿಗಳು ಬರಲು ಶುರುವಾಗಿ ನಂತರ ಬೆಂಕಿ ಹೊತ್ತಿಕೊಂಡಿತು. ಅದನ್ನು ನೋಡಿದವರು ತಕ್ಷಣ ಕೆಳಗಿಳಿದರು ಎಂದು ಅವರು ತಿಳಿಸಿದ್ದಾರೆ. ಕಿಟಕಿಯಿಂದ ಹಾರಿ ಇಪ್ಪತ್ತು ಜನರು ಪಾರು: ಚಾಲಕ ಮತ್ತು ಸಹಾಯಕ ಸೇರಿದಂತೆ ಬಸ್ನಲ್ಲಿ ಸುಮಾರು ನಲವತ್ತು ಪ್ರಯಾಣಿಕರಿದ್ದರು. ಬೆಂಕಿಯನ್ನು ಗಮನಿಸಿದ ಸುಮಾರು ಇಪ್ಪತ್ತು ಜನರು ಕಿಟಕಿಗಳನ್ನು ಒಡೆದು ಹೊರಗೆ ಜಿಗಿದು ಪಾರಾಗಿದ್ದಾರೆ. ಉಳಿದ ಇಪ್ಪತ್ತು ಜನರ ಪೈಕಿ ಹನ್ನೆರಡು ಸಾವುಗಳು ದೃಢಪಟ್ಟಿವೆ. ಚಾಲಕ ಸ್ಥಳದಿಂದ ಪರಾರಿಯಾಗಿರುವ ಸಾಧ್ಯತೆ ಇದೆ. ವಿಧಿವಿಜ್ಞಾನ ತಂಡವು ಬಸ್ನಲ್ಲಿ ಯಾರಾದರೂ ಉಳಿದಿದ್ದಾರೆಯೇ ಎಂದು ಪರಿಶೀಲಿಸುತ್ತಿದೆ.
ಕೆಲವು ಮೃತದೇಹಗಳು ಸಂಪೂರ್ಣವಾಗಿ ಸುಟ್ಟು ಹೋಗಿದ್ದು, ಗುರುತು ಸಿಗದಷ್ಟು ಕರಕಲಾಗಿವೆ ಎಂದು ಟಿಡಿಪಿ ಸಂಸದೆ.
ಬೈರೆಡ್ಡಿ ಶಬರಿ ಹೇಳಿದ್ದಾರೆ.
ಆಂಧ್ರಪ್ರದೇಶ ಸಾರಿಗೆ ಅಧಿಕಾರಿಗಳು ಬಸ್ನ ಸುರಕ್ಷತಾ ಸ್ಥಿತಿಯ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ.